ನಮಸ್ಕಾರ ವೀಕ್ಷಕರೇ, ನಾನಿವತ್ತು ಪಾಲಕ್ ಪೂರಿ ಮಾಡೋದು ತೋರಿಸ್ತಾ ಇದ್ದೀನಿ. ಗೋಧಿ ಹಿಟ್ಟು, ಎಣ್ಣೆ, ಉಪ್ಪು, ಸ್ವಲ್ಪ ಬಾಂಬೆ ರವೆ, ಆಮೇಲೆ ಪಾಲಕ್ ಬೇಯಿಸಿದ ನೀರಿಟ್ಕೊಂಡಿದ್ದೀನಿ. ಹಾಗೆ ಪಾಲಕ್ ಪೂರಿ ಮಾಡೋಕ್ಕೆ ತಗೊಂಡಿರೋ ಪಾತ್ರೆಗೆ ಒಂದು ಸ್ವಲ್ಪ ಅಜ್ವಾನ ಹಾಕಿಬಿಟ್ಟು, ಆಮೇಲೆ ಪಾಲಕ್ಕು ಬೇಯಿಸಿಟ್ಕೊಂಡಿದ್ದಕ್ಕೆ ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಹಾಕಿ ರುಬ್ಬಿಟ್ಕೊಂಡಿದ್ದೀನಿ. ಅದನ್ನು ಆ ಪಾತ್ರೆಗೆ ಹಾಕಿಬಿಟ್ಟು ಗೋಧಿ ಹಿಟ್ಟು ಹಾಕಿ, ಅಂದರೆ ನಮ್ಮ ಮನೇಲಿ 5 ಜನ ಇದ್ದೀವಿ, ನಾನು ಅದಕ್ಕೆ ಎಷ್ಟು ಬೇಕು ಅಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟು ಹಾಕಿ ಆ ನಂತರ ಅದಕ್ಕೆ ಚಿರೋಟಿ ರವೆ ಅಥವಾ ಬಾಂಬೆ ರವೆ ಅಂತೀವಲ್ಲ, ಅದನ್ನು ಹಾಕಿ ಕಲಸೋದ್ರಿಂದ ಪೂರಿ ಚೆನ್ನಾಗಿ ಆಗ್ತವೆ. ಆಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಕಲಸ್ಕೊಂಡು, ಆಮೇಲೆ ಸ್ವಲ್ಪ ಸಾಲ್ಟ್ ಹಾಕಿಬಿಟ್ಟು ಚೆನ್ನಾಗಿ ಕಲಸಿ ಒಂದು 10 to 15 minutes ಬಿಟ್ಟು ಚೆನ್ನಾಗಿ ಉದ್ದುಬಿಟ್ಟು ಕರೆದ್ರೆ ಪೂರಿ ಚೆನ್ನಾಗಿ ಆಗ್ತವೆ. ಕಲಸಿರೋ ಹಿಟ್ಟು ಚೆನ್ನಾಗಿ ನೆಂದಿದೆ. ಬಾಣಲಿಯಲ್ಲಿ ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಕಾದ್ಮೇಲೆ ಚಿಕ್ಕ ಚಿಕ್ಕದಾಗಿ ಉದ್ದುಬಿಟ್ಟು ಕರಿಬೇಕು. ಕರೆದ್ಮೇಲೆ ನಮ್ಮ ಹೆಲ್ದಿ ಪೂರಿ ರೆಡಿ ಆಗುತ್ತೆ. ನಾನವತ್ತು ಕಾಬೂಲ್ ಕಾಳು ಸಾಗು ಮಾಡಿದ್ದೆ, ಸಾಗು ಜೊತೆ ಸರ್ವ್ ಮಾಡಿದ್ದೀನಿ.